ಕರ್ನಾಟಕ ಬ್ಯಾಂಕ್ ಆಡಳಿತ ಮಂಡಳಿಯಲ್ಲಿ ಎಲ್ಲವೂ ಸರಿ ಇಲ್ವಾ? ಕರ್ನಾಟಕ ಬ್ಯಾಂಕ್ನ ಸಿಇಒ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ಯಾಕೆ? ಕರ್ನಾಟಕ ಬ್ಯಾಂಕ್ ಸಿಇಒ ಸ್ಥಾನಕ್ಕೆ ಶ್ರೀಕೃಷ್ಣನ್ ಹರಿಹರ ಶರ್ಮಾ ರಿಸೈನ್. ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀಕೃಷ್ಣನ್ ಶ್ರೀಕೃಷ್ಣನ್ ಹರಿಹರ ಶರ್ಮಾ ಹಾಗೂ ಕಂಪನಿ ಆಡಳಿತ ಮಂಡಳಿಯ ನಡುವೆ ಒಂದು ಕೋಟಿ ಐವತ್ಮೂರು ಲಕ್ಷ ಜಟಾಪಟಿ, ಒಂದು ಪಾಯಿಂಟ್ ಐವತ್ಮೂರು ಕೋಟಿ ಜಟಾಪಟಿ. ಎರಡು ವರ್ಷಗಳ ಅವಧಿಯಲ್ಲಿಯೇ ಸಿಇಒ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಶ್ರೀಕೃಷ್ಣನ್ ಎರಡು ಸಾವಿರದ ಇಪ್ಪತ್ತ್ ಮೂರರ ಜೂನ್ ಒಂಬತ್ತರಂದು ಅಧಿಕಾರ ವಹಿಸಿಕೊಂಡಿದ್ದ ಶ್ರೀಕೃಷ್ಣನ್ ಹರಿಹರ ಶರ್ಮಾ ಕರ್ನಾಟಕ ಬ್ಯಾಂಕ್ನ ಕೋಟಿ ಕೋಟಿ ವೆಚ್ಚದ ಕುರಿತು ಭಾರೀ ವಿವಾದ. ಶ್ರೀಕೃಷ್ಣನ್ ಹರಿಹರ ಶರ್ಮಾ ಹಾಗೂ ಶೇಖರ್ ರಾವ್ ಬ್ಯಾಂಕ್ನ ಆಡಳಿತ ಮಂಡಳಿಯ ತಿಕ್ಕಾಟ ಕಳೆದ ಮೇ ತಿಂಗಳಲ್ಲಿಯೇ ಶುರುವಾಗಿದೆ. ಕರ್ನಾಟಕ ಬ್ಯಾಂಕ್ ಅವ್ಯವಹಾರ ಆರೋಪ. ಕರ್ನಾಟಕ ಬ್ಯಾಂಕ್ನ ಅಧಿಕೃತ C A Ravirajan and co L L P R G N price and co May ತಿಂಗಳಲ್ಲಿ ವೆಚ್ಚದ ಬಗ್ಗೆ ಸಲ್ಲಿಸಿದ ಟಿಪ್ಪಣಿ. ಬ್ಯಾಂಕ್ನ ಡೈರೆಕ್ಟರ್ ಅಧಿಕಾರ ಮೀರಿ ಒಂದು ಪಾಯಿಂಟ್ ಐವತ್ಮೂರು ಕೋಟಿ ವೆಚ್ಚದ ಬಗ್ಗೆ ಉಲ್ಲೇಖ. ಒಂದು ಪಾಯಿಂಟ್ ಐದು ಮೂರು ಅಂದ್ರೆ ಒಂದು ಕೋಟಿ ಐವತ್ಮೂರು ಲಕ್ಷ ವೆಚ್ಚದ ಬಗ್ಗೆ ಬ್ಯಾಂಕ್ನ ಆಡಳಿತ ಮಂಡಳಿಯ ಅನುಮೋದನೆ ಪಡೆದಿರಲಿಲ್ಲ. ಈ ಸಂಬಂಧ ಸಿಇಒ, ಕಾರ್ಯನಿರ್ವಾಹಕ ನಿರ್ದೇಶಕ, ಆಡಳಿತ ಮಂಡಳಿ ಮಧ್ಯೆ ಗಲಾಟೆ. ಈ ವೆಚ್ಚ ಬ್ಯಾಂಕ್ನ ನಿರ್ದೇಶಕರಿಂದ ವಸೂಲಿ ಮಾಡಬಹುದು ಎಂದಿದ್ದ ಬ್ಯಾಂಕ್ನ ಸಿಎ. ಸೊ ಒಂದು ಕೋಟಿ ಐವತ್ಮೂರು ಲಕ್ಷ ಒಂದು ಪಾಯಿಂಟ್ ಐವತ್ಮೂರು ಕೋಟಿ ಅವ್ಯವಹಾರ ಸಂಬಂಧ ರಾಜೀನಾಮೆ ನೀಡಿರೋ ಸಿಇಒ ಶ್ರೀಕೃಷ್ಣನ್. ಕೋಟಿ ಕೋಟಿ ದೋಖ ಕರ್ನಾಟಕ ಬ್ಯಾಂಕ್ ಹಾಗಾದ್ರೆ ಕ್ಲೋಸ್ ಆಗುತ್ತಾ? ಕರ್ನಾಟಕ ಬ್ಯಾಂಕ್ ಆಡಳಿತ ಮಂಡಳಿಯೇ ಅಲ್ಲಿ ಅಂದ್ರೆ ಕರ್ನಾಟಕ ಬ್ಯಾಂಕ್ನ ಆಡಳಿತ ಮಂಡಳಿಯಲ್ಲಿಯೇ ಒಮ್ಮತ ಇಲ್ವಾ? ಹಾಗಾದ್ರೆ ಜನರ ಹಣಕ್ಕೆ ಗ್ಯಾರಂಟಿ ಇಲ್ವಾ? ಸರ್ಕಾರ ಸೂಪರ್ ಸೀಡ್ ಮಾಡುತ್ತಾ? ಠೇವಣಿದಾರರೇ, ಈಗ್ಲೇ ನಿಮ್ಮ ಹಣವನ್ನ ಕರ್ನಾಟಕ ಬ್ಯಾಂಕ್ನಿಂದ ಡ್ರಾ ಮಾಡ್ಕೊಳ್ಳಿ. ಕರ್ನಾಟಕ ಬ್ಯಾಂಕ್ನಲ್ಲಿಯೇ ನಿಮ್ಮ ಹಣ ಏನಾದ್ರೂ ನೀವಲ್ಲೇ ಬಿಟ್ರೆ ಗೋವಿಂದ, ನೀವು ತಿರುಪತಿಲಿ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳ್ತಾ ಇರ್ಬೇಕು. ನಿಮ್ಮ ಹಣವನ್ನ ಬಿಡದೆ ಮುಂಡಾಯಿಸು ಬಿಡ್ತಾರೆ ಇದೇ ಕರ್ನಾಟಕ ಬ್ಯಾಂಕ್ನವರು. ರಾಜ್ಯದ ಜನರೇ, ಕರ್ನಾಟಕ ಹೆಸರಲ್ಲಿಯೇ ನಿಮ್ಮ ಹಣವನ್ನ ಲೂಟಿ ಮಾಡ್ತಾರೆ, ಹುಷಾರ್. ಕರ್ನಾಟಕ ಬ್ಯಾಂಕ್ನಲ್ಲಿ ಖಾತೆ ತೆರೆಯುವ ಮುನ್ನ ಅಥವಾ ಹಣವನ್ನ ಇಡೋ ಮುನ್ನ ನೀವು ಕೇರ್ಫುಲ್ ಆಗಿರಿ. ಇನ್ ಕೇಸ್ ಹಣ ಇಟ್ರೆ ಈಗಲೇ ಓಡೋಗಿ ಕರ್ನಾಟಕ ಬ್ಯಾಂಕಿಂದ ಡ್ರಾ ಮಾಡ್ಕೊಂಬನ್ನಿ. ಇಲ್ಲ ಅಂದ್ರೆ ನಿಮ್ಮ ಹಣಕ್ಕೆ ಯಾವ ಗ್ಯಾರಂಟಿ ಇಲ್ಲ, ಯಾವ ವಾರಂಟಿ ಇಲ್ಲ, ಏನೂ ಇಲ್ಲ. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂಥ ಹಣವನ್ನ ಸೇವ್ ಮಾಡಿಟ್ಟಿದ್ರಲ್ಲ ಕರ್ನಾಟಕ ಬ್ಯಾಂಕ್ನಲ್ಲಿ, ಏನೂ ಇಲ್ಲ ನೋಡಿ.
ತೋರಿಸ್ತಾ ಇದೀವಿ. ಇದು ಇವರು ಕರ್ನಾಟಕ ಬ್ಯಾಂಕ್ನ ಸಿಇಒ ಶ್ರೀಕೃಷ್ಣನ್ ಹರಿಹರನ್. ಇವರೇ ಶರ್ಮಾ, ಶ್ರೀಕೃಷ್ಣ ಹರಿಹರ ಶರ್ಮಾ. ಒಂದು ಪಾಯಿಂಟ್ ಐವತ್ತು ಮೂರು ಕೋಟಿ ಅವ್ಯವಹಾರ ನಡೆದು ಇವರು ರಿಸೈನ್ ಮಾಡಿದ್ದಾರೆ ಕರ್ನಾಟಕ ಬ್ಯಾಂಕಲ್ಲಿ. ಒಂದು ಪಾಯಿಂಟ್ ಐವತ್ಮೂರು ಕೋಟಿ ಅಂದ್ರೆ ಈ ಕೋಟಿಲಿ ಒಂದ್ ರೂಪಾಯಿ ನಿಮ್ದಾಗಿರುತ್ತೆ. ಸೊ ಈಗಲೇ ಹೋಗಿ ಕರ್ನಾಟಕ ಬ್ಯಾಂಕಿಂದ ಬಿಡಿಸ್ಕೊಂಬನ್ನಿ, ಇಲ್ಲ ಅಂದ್ರೆ ನಿಮ್ ಹಣಕ್ಕೆ ಹೋಗಿ ಗೋವಿಂದ ಆಗುತ್ತೆ. ಹಾಗಾದ್ರೆ ಇಷ್ಟೆಲ್ಲ ಆಗಿದೆಯಲ್ಲ, ಒಂದು ಪಾಯಿಂಟ್ ಐವತ್ಮೂರು ಕೋಟಿ ಅವ್ಯವಹಾರ ಆಗಿದೆ, ಇದೇ ಸಿಇಒ ರಿಸೈನ್ ಮಾಡಿದ್ದಾರೆ. ಇನ್ ಕೇಸ್ ಏನಾದ್ರೂ ಗೌರ್ಮೆಂಟು ಸೂಪರ್ ಸೀಡ್ ಮಾಡುತ್ತಾ, ಕರ್ನಾಟಕ ಬ್ಯಾಂಕ್ ಮುಚ್ಚೋಗುತ್ತಾ? ಮುಚ್ಚೋದ್ರೆ ನಿಮ್ ಹಣ ಸಿಗಲ್ಲ. ರಾಜ್ಯದ ಜನರೇ, ನೀವಿಟ್ಟಿದಿರಲ್ಲ ಕರ್ನಾಟಕ ಬ್ಯಾಂಕಲ್ಲಿ ದುಡ್ಡನ್ನ, ಪಾಪ ಊಟ ಮಾಡ್ದೆ, ತಿಂಡಿ ತಿಂದೆ, ಟ್ರಿಪ್ ಹೋಗದೆ, ಏನು ಮಾಡ್ದೆ, ಎಲ್ಲೋ ನಮ್ ಕಷ್ಟಕ್ಕಾಗುತ್ತೆ ಅಂತ ಹಣ ಇಟ್ಟಿದಿರಲ್ಲ, ನಿಮ್ಮ ಹಣಕ್ಕೆ ಯಾವ ಒಂದ್ ರೂಪಾಯಿನೂ ಸಿಗಲ್ಲ, ಒಂದ್ ಪರ್ಸೆಂಟ್ ಇಂಟ್ರೆಸ್ಟ್ ಸಿಗಲ್ಲ, ಏನು ಸಿಗಲ್ಲ. ನೋಡಿ, ಇವ್ರುಗಳೇ ಕರ್ನಾಟಕ ಬ್ಯಾಂಕ್ ಆಡಳಿತ ಮಂಡಳಿ ಸಿಇಒ, ಇವರೆಲ್ಲರ ನಡುವೆ ಕಿತ್ತಾಟ ಸ್ಟಾರ್ಟ್ ಆಗಿ ಅಲ್ಲಿ ಒಂದು ಪಾಯಿಂಟ್ ಐವತ್ಮೂರು ಕೋಟಿ ಅವ್ಯವಹಾರ ನಡೆದು ಇದೇ ಸಿಇಒ ಶ್ರೀಕೃಷ್ಣನ್ ಹರಿಹರನ್ನು ಶರ್ಮಾ ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಇನ್ನು ಕರ್ನಾಟಕ ಬ್ಯಾಂಕು ಮುಳುಗ್ ಹೋಗುತ್ತಾ? ಈಗಾಗ್ಲೇ ಅವ್ಯವಹಾರದಲ್ಲಿ ಮುಳುಗೋಗಿದೆ, ಇನ್ನೇನ್ ಮುಳುಗೋಗೋದಿಲ್ಲ, ಇನ್ನು ಮುಚ್ಚಬೇಕಷ್ಟೇ, ಕ್ಲೋಸ್.